Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ ಹೊಸ ಪ್ಯಾಟರ್ನ್ ಅಲ್ಲಿ ಲೇಟೆಸ್ಟ್ ಆಗಿ ಬಂದಿರುವಂತಹ ಡೈಲಿ ವೇರ್ ಇಯರಿಂಗ್ಸ್ ಇದರಲ್ಲಿ ನಿಮಗೆ ಸ್ಟಡ್ ಮತ್ತು ಹ್ಯಾಂಗಿಂಗ್ಸ್ ಎರಡು ರೀತಿಯ ಡಿಸೈನ್ಸ್ ಕೂಡ ಇದೆ ಹಾಗೇನೆ ಲಕ್ಷ್ಮೀ ಕಾಸಿನ ಇಯರಿಂಗ್ಸ್ ಕೂಡ ನೀವಿಲ್ಲಿ ನೋಡಬಹುದು ಎಲ್ಲದರಲ್ಲೂ ಕೂಡ ಪಿಂಕ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ ಇದರ ವೇಟ್ ರೇಂಜ್ ಬಂದು two to three grams range ಅಲ್ಲಿ ಬರುತ್ತೆ ಇದು ರಾಮ್ಲೀಲಾ ಪ್ಯಾಟರ್ನ್ ಓಲೆ ಡಿಸೈನು ಕೆಳಗಡೆ ಪಿಂಕ್ ಬೀಡ್ಸ್ ಅನ್ನ ಕೊಟ್ಟಿರುವಂತದ್ದು ಇದರ ವೆಯ್ಟ್ ನಾಲ್ಕು ಗ್ರಾಮ್ ಮುನ್ನೂರು ಮಿಲಿ ಆಗತ್ತೆ ಈ ಒಂದು ಡಿಸೈನ್ ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ ಇದ್ ಬಂದು ಪಿಕಾಕ್ ಡಿಸೈನ್ ಓಲೆ ಲೇಟೆಸ್ಟ್ ಆಗಿ ತುಂಬಾನೇ ಟ್ರೆಂಡಿಂಗ್ ನಲ್ಲಿರುವಂತಹ ಓಲೆ ಪ್ಯಾಟರ್ನ್ ಅಂತಾನೆ ಹೇಳ್ಬಹುದು ಓಲೆಯ ಎರಡು ಸೈಡ್ ಪಿಕಾಕ್ ಡಿಸೈನ್ ಬರುತ್ತೆ ಕೆಳಗಡೆ ಪರ್ಲ್ಸ್ ಅನ್ನ ಕೊಟ್ಟಿದ್ದಾರೆ ಮಧ್ಯ ಗ್ರೀನ್ ಹಾಗೇನೆ ಪಿಂಕ್ ಸ್ಟೋನ್ಸ್ ಅನ್ನ ಕೂಡ ನೀವಿಲ್ಲಿ ನೋಡಬಹುದು ಇದರ ವೆಯ್ಟ್ ಬಂದು ಫೈವ್ ಗ್ರಾಮ್ಸ್ ಆಗುತ್ತೆ ಇದು ಎನ್ ಜೆ ಜಿವಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು ಡಿಸೈನ್ ಇಷ್ಟ ಆಗಿದ್ದಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು ಇದು ಲಕ್ಷ್ಮೀ ಕಾಸಿನಲ್ಲಿ ಮಾಡಿರುವಂತಹ ಓಲೆ ಡಿಸೈನು ಪಿಂಕ್ ಬೀಡ್ಸ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ ಲಕ್ಷ್ಮೀ ಕಾಸಿನ ನೆಕ್ಲೆಸ್ ಅಥವಾ ಹಾರಗಳ ಜೊತೆ ಈ ರೀತಿಯ ಸ್ಟಡ್ ಟೈಪ್ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೋಬಹುದು ಮತ್ತೊಂದು ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಓಲೆ ಫಿನಿಶಿಂಗ್ ಎಲ್ಲ ನೋಡಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ ಓಲೆ ಕೆಳಗೆ ಗ್ರೀನ್ ಬೀಡ್ಸ್ ಹಾಗೇನೆ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ ವೇರ್ ಮಾಡಿದಾಗ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ನಿಮ್ಗೆ ಇದರ ವೆಯ್ಟ್ ಅರೌಂಡ್ ಫೈವ್ ಗ್ರಾಮ್ಸ್ ಆಗತ್ತೆ ಇದು ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜಿವೆಲ್ಸ್ ಅಲ್ಲಿ ಸಿಗುವಂತದ್ದು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಮುತ್ತಿನಲ್ಲಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್ ಓಲೆ ಮಧ್ಯ ವೈಟ್ ಹಾಗೇನೆ ಪಿಂಕ್ ಸ್ಟೋನ್ಸ್ ಅನ್ನ ಕೊಟ್ಟು ಸುತ್ತ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡಿಸೈನು ಕೇವಲ ನಾಲ್ಕು ಗ್ರಾಮ್ಗೆಲ್ಲ ಮಾಡಿಸ್ಕೋಬಹುದು ಮುತ್ತಿನ ಚೋಕರ್ ಅಥವಾ ಲಾಂಗ್ ಚೈನ್ ಜೊತೆ ಎಲ್ಲ ಈ ತರ ಓಲೆಗಳನ್ನ ಮ್ಯಾಚ್ ಮಾಡ್ಕೊಂಡಾಗ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ ನೆಕ್ಸ್ಟ್ ಡಿಸೈನು ಹವಳ ಮತ್ತು ಪರ್ಲಲ್ಲಿ ಮಾಡಿರುವಂತಹ stud type earrings flower pattern ಅಲ್ಲಿ ಬರುತ್ತೆ ಓಲೆ ಡಿಸೈನು ಇದು ಕೂಡ ನಿಮಗೆ ಫೈವ್ ಗ್ರಾಮ್ಸ್ ಇದೆ net weight same weight range ಅಲ್ಲಿ ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಅಲ್ಲಿ ಹಾಫ್ ಜುಮ್ಕಾ ಇಯರಿಂಗ್ಸ್ ಓಲೆ ಕೆಳಗೆ ಪಿಂಕ್ ಹಾಗೇನೆ ಗ್ರೀನ್ ಬೀಡ್ಸ್ ಅನ್ನ ಕೊಟ್ಟಿದ್ದಾರೆ ಇದು ಲೀಫ್ ಡಿಸೈನ್ ಇರುವಂತಹ ಸ್ಟಡ್ಸು ಮಧ್ಯ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಸ್ಟೋನ್ ವರ್ಕ್ ಬಂದಿದೆ Light weight ಡಿಸೈನು ದೊಡ್ಡದಾಗಿ ಕೂಡ ಕಾಣುತ್ತೆ ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ಮಾಡಿರುವಂತದ್ದು ಇದು ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಓಲೆ ಕೆಳಗೆ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ ಹಾಗೇನೆ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿರುವಂತದ್ದು ಲಕ್ಷ್ಮಿ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಫೈವ್ ಟು ಸಿಕ್ಸ್ ಗ್ರಾಮ್ಸ್ಗೆಲ್ಲ ಈ ತರ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬಹುದು ಇದು P S G gold Mysuru shop ಅಲ್ಲಿ ಅವೈಲಬಲ್ ಇದೆ five to eight grams range ಅಲ್ಲಿ ಇರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಇದೆಲ್ಲವೂ ಕೂಡ ಲೇಟೆಸ್ಟ್ ಆಗಿ ಬಂದಿರುವಂತಹ ಡಿಸೈನ್ಗಳು ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ಸ್ ಇಷ್ಟ ಆಗಿದ್ರೆ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಮಾಡಿಸ್ಕೋಬಹುದು ಹೋಪ್ ನಿಮಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.